ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಅವರೆಲ್ಲರೂ ನೆರವೇರಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ.
ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಮಣುಜ ವಿದ್ಯಾರಣ್ಯ ಬಸವೇಶ್ವರ ಮಾಧರ ದಿವ್ಯಾರಣ್ಯ, ರಣ್ಣ ಷಡಕ್ಷರಿ ಪೊನ್ನ ಪಂಪನ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳ ರಾಡಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತಿ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಬಹಳಷ್ಟು ಸುಂದರವಾಗಿ
ಕವಾಯತ್ನಲ್ಲಿ ಹದಿನಾಲ್ಕು ತುಕಡಿಗಳು ಭಾಗವಹಿಸಿದ್ದು, ಕವಾಯತ್ ತಮ್ಮ ಪರೀಕ್ಷೆಗೆ ಸಜ್ಜಾಗಿದೆ.
ಈ ಗಣರಾಜ್ಯೋತ್ಸವದ ಕವಾಯತ್ನಲ್ಲಿ ಭಾಗವಹಿಸಲಿಕ್ಕೆ ಹದಿನಾಲ್ಕು ಅಂತ ಮನವಿಯನ್ನ ಪರೇಡ್ ಕಮಾಂಡರ್ ಅವರು ಗೌರವಾನ್ವಿತ ಸಚಿವರ ಹತ್ರ ಮಾಡಿಕೊಂಡು ಶೃಂಗಾರಗೊಂಡಿರ್ತಕ್ಕಂಥ ತೆರೆದ ಜೀಪ್ನಲ್ಲಿ ಗೌರವಾನ್ವಿತ ಸಚಿವರನ್ನ ಕರೆದೊಯ್ದು ಪ್ರತಿಯೊಂದು ಪ್ಲಟೂನ್ಗಳನ್ನ ಹತ್ತಿರದಿಂದ ವೀಕ್ಷಣೆ ಮಾಡ್ತಕ್ಕಂಥ ಒಂದು ಕಾರ್ಯ ಇದೀಗ ನೆರವೇರ್ತಾ ಇದೆ. ಈ ಗಣರಾಜ್ಯೋತ್ಸವದ ಸುಸಂದರ್ಭದಲ್ಲಿ ಆಗಮಿಸಿದ ಎಲ್ಲ ಗಣ್ಯಮಾನ್ಯರನ್ನ ಜಿಲ್ಲಾಡಳಿತದ ಪರವಾಗಿ ಅತ್ಯಂತ ಹೃದಯಪೂರ್ವಕವಾಗಿ ನಾವು ಸ್ವಾಗತಿಸಿದ್ದಾರೆ. ಪ್ರತಿಯೊಂದು ರಾಷ್ಟ್ರೀಯ ಹಬ್ಬಗಳಲ್ಲಿ ಸಚಿವರಿಗೆ ನೀಡತಕ್ಕಂಥ ವಿಶೇಷವಾದ ಗೌರವ. ಎರಡನೇದಾಗಿ ನಾಗರಿಕ ಪೊಲೀಸ್ ಪಡೆ ರಾಣೆಬೆನ್ನೂರು ಸಂಚಾರಿ ಠಾಣೆಯ ಪ್ರವೀಣ್ ಕುಮಾರ್ ಅವರು ತಮ್ಮ ಪ್ಲಟೂನ್ ಪರವಾಗಿ ಗೌರವವನ್ನು ಸಲ್ಲಿಸಿದ್ರೆ, ಮೂರನೇದಾಗಿ ಅಗ್ನಿಶಾಮಕ ದಳ, ಅಗ್ನಿಶಾಮಕ ದಳದ ಡಿಎಫ್ಒ ವಿನಾಯಕ್ ಆರ್ ಹಟ್ಟಿಕರ್ ಅವರು ತಮ್ಮ ಪ್ಲಟೂನ್ ಪರವಾಗಿ ಗೌರವವನ್ನು ಸಲ್ಲಿಸಿದ್ದಾರೆ. ನಂತರದಲ್ಲಿ ಅಬಕಾರಿ ದಳ ಪಿಎಸ್ಐ ಅಬಕಾರಿ ರಂಗಸ್ವಾಮಿ ಎಯೂರವರು ತಮ್ಮ ಪ್ಲಟೂನ್ ಪರವಾಗಿ ಗೌರವವನ್ನು ಸಲ್ಲಿಸಿದ್ದಾರೆ. ಅರಣ್ಯ ರಕ್ಷಕ ದಳ ಡಿವೈ ಆರ್ಎಫ್ಒ ರಾಜೇಂದ್ರ ಬಿರಾದಾರ್ ಅವರು ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿದ್ದಾರೆ. ಗೃಹ ರಕ್ಷಕ ದಳದ Kumar Shri Sanket R probationary R S I D R Haveri ಅವರು ತಮ್ಮ ಪ್ಲಟೂನ್ ಪರವಾಗಿ ಗೌರವಿಸಿದ್ದಾರೆ. ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವದ ರಾಷ್ಟ್ರಧ್ವಜವನ್ನ ಈಗಾಗಲೇ ಹಾರಿಸಿರ್ತಕ್ಕಂಥ ನಮ್ಮ ಗೌರವಾನ್ವಿತ ಸಚಿವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿ ನಂತರದಲ್ಲಿ ಪ್ರತಿಯೊಂದು ಪ್ಲಟೂನ್ಗಳನ್ನ ಪರಿವೀಕ್ಷಣೆ ಮಾಡಿ ಮತ್ತೆ ವೇದಿಕೆ ಹತ್ರ ಆಗಮಿಸ್ತಾ ಇದ್ದಾರೆ. ಪ್ರಜಾತಂತ್ರ ವ್ಯವಸ್ಥೆಯ ಅತ್ಯಂತ ಪ್ರಮುಖ ದಿನ, ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರದಿಂದ ಬರೆದಿಟ್ಟ ದಿನ ಜನವರಿ ಇಪ್ಪತ್ತಾರು. ನಮ್ಮದೇ ಆಗಿರ್ತಕ್ಕಂಥ ಹದಿನಾಲ್ಕು ಪ್ಲಟೂನ್ಗಳು ವೇದಿಕೆ ಮೇಲಿರುವ ಗಣ್ಯರಿಗೆ ರಾಷ್ಟ್ರಧ್ವಜಕ್ಕೆ ಗೌರವವನ್ನ ಸಲ್ಲಿಸ್ತಾ ಹೆಜ್ಜೆ ಹಾಕಲಿದ್ದಾರೆ.
ನಿಕಟ ಕ್ರಮ ಭುಜ ಶಸ್ತ್ರ ಬಲಕ್ಕೆ ತಿರುಗಲು ಮೂರಲ್ಲಿ ಮೂರಂತೆ ಬಲಕ್ಕೆ ತಿರುಗಿ.
ಪ್ರತಿಯೊಂದು ಪ್ಲಟೂನ್ನ ನಾಯಕರು ಪಥಸಂಚಲನ ಪ್ರಾರಂಭ ಮಾಡಲಿಕ್ಕೆ ತಂಡದ ಮುಖ್ಯವಾಹಿನಿಗೆ.
ಎಡದಿಂದ ಶೀಘ್ರ ನಡೆ.
ಬಂಧುಗಳೇ, ಇದೀಗ ತಮ್ಮೆದುರಿಗೆ ಆಕರ್ಷಣೆ ಆಗಿರ್ತಕ್ಕಂಥ ಪಥಸಂಚಲನ ಪ್ರಾರಂಭವಾಗಿದೆ. ತಾವೆಲ್ಲ ನೋಡ್ತಾ ಇದ್ದೀರಿ, ಹದಿನಾಲ್ಕು ಪ್ಲಟೂನ್ಗಳು ಬಹಳ ಶಿಸ್ತುಬದ್ಧವಾಗಿ ಹೆಜ್ಜೆಯನ್ನು ಹಾಕ್ತಾ, ಕೈಗಳನ್ನ ಬೀಸ್ತಾ, ರಾಷ್ಟ್ರಭಕ್ತಿಯನ್ನ ಮೆರಿತಾ ಹೆಜ್ಜೆ ಹಾಕ್ತಾ ಇದ್ದಾರೆ. ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಒಂದು ಆಕರ್ಷಣೆ ಆಗಿರ್ತಕ್ಕಂಥ ಕಾರ್ಯಕ್ರಮ ಅದುವೇ ಪಥಸಂಚಲನ. ಹದಿನಾಲ್ಕು ಪ್ಲಟೂನ್ಗಳು, ಹದಿನಾಲ್ಕು ಪ್ಲಟೂನ್ಗಳ ಗೌರವ ವಂದನೆಯನ್ನ ಸ್ವೀಕರಿಸಲಿಕ್ಕೆ ವೇದಿಕೆಯ ಮುಂಭಾಗದಲ್ಲಿ ಗೌರವಿತ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರು, ಸನ್ಮಾನ್ಯ ಜವಳಿ, ಕಬ್ಬು ಅಭಿವೃದ್ಧಿ, ಸಕ್ಕರೆ ಮತ್ತು ಕೃಷಿ ಮಾರುಕಟ್ಟೆ ಸಚಿವರು ಕರ್ನಾಟಕ ಸರ್ಕಾರ ಹಾಗೂ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರೊಂದಿಗೆ ಡಾಕ್ಟರ್ ವಿಜಯ ಮಹಾಂತೇಶ್ ದಾನಮ್ಮನವರ್ ಜಿಲ್ಲಾಧಿಕಾರಿಗಳು ಹಾಗೂ ಶ್ರೀ ಅಂಶುಕುಮಾರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಗೌರವ ವಂದನೆಯನ್ನ ಸ್ವೀಕರಿಸಲಿದ್ದಾರೆ. ಪ್ರತಿಯೊಂದು ಪ್ಲಟೂನ್ಗಳು ಕೂಡ ಬಹಳಷ್ಟು ಶಿಸ್ತುಬದ್ಧವಾಗಿ ಹೆಜ್ಜೆಯನ್ನು ಹಾಕ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೇವೆ.
ಪೊಲೀಸ್ ಬ್ಯಾಂಡ್ನ ಗೆಳೆಯರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸಲೇಬೇಕು. ಅವರ ಹೆಜ್ಜೆಗಳಿಗೆ, ಅವರು ಬೀಸುವ ಕೈಗಳಿಗೆ ಒಂದು ಪ್ರೋತ್ಸಾಹವನ್ನ ಅವರ ಸುಶ್ರಾವ್ಯದ ಸಂಗೀತ ನೀಡ್ತಾ ಇದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಹದಿನಾಲ್ಕು ಪ್ಲಟೂನ್ಗಳ ಮುಖ್ಯ ವಾಹಿನಿಯಲ್ಲಿ ಪರೇಡ್ ಕಮಾಂಡರ್ ಶಂಕರಗೌಡ ಪಾಟೀಲ್ ಅವರು. ಮೊದಲ ಪ್ಲಟೂನ್ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆ ಹಾವೇರಿ ಶ್ರೀ ಆನಂದ್ ನಾಯಕ್ ಅವರು ಪಿ ಎಸ್ ಐ ತಡಸ್ ಅವರ ನೇತೃತ್ವದಲ್ಲಿ ಗೌರವ ಸಲ್ಲಿಸ್ತಾ ಇದ್ದಾರೆ. ಜೋರ ಚಪ್ಪಾಳೆ ತಮ್ಮಿಂದ ಪ್ರತಿಯೊಂದು ಪ್ಲಟೂನ್ ಬರಲಿ ಅಂತ ವಿನಂತಿಸ್ಕೊತಾ ಇದ್ದೇನೆ. ಎರಡನೇದಾಗಿ ನಾಗರಿಕ ಪೊಲೀಸ್ ಪಡೆಯ ಪರವಾಗಿ ರಾಣೆಬೆನ್ನೂರಿನ ಸಂಚಾರಿ ಪಿ ಎಸ್ ಅವರಾಗಿರ್ತಕ್ಕಂಥ ಪ್ರವೀಣ್ ಕುಮಾರ್ ಅವರು ಗೌರವ ಸಲ್ಲಿಸಿದ್ರೆ, ಅಗ್ನಿಶಾಮಕ ದಳ Shri Vinayak R Hattikar D F ಅವರು ಗೌರವ ಸಲ್ಲಿಸಿದ್ದಾರೆ. ಅಬಕಾರಿ ದಳ Shri Rangaswamy A U P S I ಅಬಕಾರಿ ಅವರು ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿ ಹೆಜ್ಜೆ ಹಾಕ್ತಾ ಇದ್ದಾರೆ. ಅರಣ್ಯ ದಳ Shri Rajendra Biradar D Y R F ಅವರು ತಮ್ಮ ತಂಡದ ಪರವಾಗಿ ಗೌರವ ಸಲ್ಲಿಸಿ ಹೆಜ್ಜೆ ಹಾಕ್ತಾ ಇದ್ದಾರೆ. ಗೃಹ ರಕ್ಷಕ ದಳದ ಪರವಾಗಿ Shri Sanket R professional R S I D R ಹಾವೇರಿಯರವರು. ವಿದ್ಯಾರ್ಥಿಗಳ ಮೊದಲ ಪ್ಲಟೂನ್ ಜೆಪಿ ರೋಟರಿ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಸ್ಕೌಟ್ಸ್ ಕುಮಾರ್ ಪ್ರಜ್ವಲ್ ಚಿಟುಗುಬ್ಬಿ. ಚಪ್ಪಾಳೆ ಕೊಡಿ ದಯವಿಟ್ಟು ಎಲ್ಲರಿಗೂ ಕೂಡ, ತಮ್ಮೆಲ್ಲರಲ್ಲೂ ವಿನಂತಿ. ಕೆಎಲ್ಇ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಗೈಡ್ಸ್ ವಿದ್ಯಾರ್ಥಿನಿಯರ ಪ್ಲಟೂನ್ ಬರ್ತಾ ಇದೆ ಒಂದು, ಕುಮಾರಿ ಪೂರ್ವಿತಾ ಎಸ್. ನಂತರದಲ್ಲಿ ಲುಡಲ್ ಪ್ರೌಢಶಾಲೆ ಕುಮಾರ್ ಖಾಜಾ ಮೈನುದ್ದೀನ್ ನೆಗಳೂರ್. ನೋಡ್ರಿ, ಈ ಸಲ ಬಹಳಷ್ಟು ಪ್ಲಟೂನ್ ಹೊಸದಾಗಿ ಬಂದಿದಾವೆ, ಅವ್ರಿಗೆಲ್ಲ ಚಪ್ಪಾಳೆ ಕೊಟ್ಟು ತಾವು ಪ್ರೋತ್ಸಾಹ ಕೊಡ್ಬೇಕಂತ ಅವ್ರಲ್ಲಿ ವಿನಂತಿಸ್ಕೊತಾನೆ ತಮ್ಮಲ್ಲಿ. ವಿದ್ಯಾದಾಯಿನಿ ಪ್ರೌಢಶಾಲೆ ಕುಮಾರ್ ಪವನ್ ಗೌಡ ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿದ್ರೆ, ಮಲ್ಲಿಕಾರ್ಜುನ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಕುಮಾರ್ ಸ್ವರೂಪ್ ಔಘಾನ್ ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿದ್ದಾರೆ. ವಿಜ್ರಮ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಕುಮಾರ್ ನಿಖಿಲ್ ಎಂ ಬಡಿಗೇರ್. ಮತ್ತೊಂದು ವಿದ್ಯಾರ್ಥಿನಿಯರ ತಂಡ R M S A Urdu ಪ್ರೌಢಶಾಲೆ ನಾಗೇಂದ್ರ ಭಟ್ಟಿ ಹಾವೇರಿ ಕುಮಾರಿ ಇಸ್ಮತ್ ಜಹಾನ್ ಬಾಸೂರ್ ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿ ಹೆಜ್ಜೆ ಹಾಕ್ತಾ ಇದ್ದಾರೆ. ಸೇವಾದಳ ಕಾಳಿದಾಸ ಪ್ರೌಢಶಾಲೆ ಕುಮಾರ್ ಗುಡ್ಡನಗೌಡ ಬಡೇಗೌಡರ್ ನೇತೃತ್ವದಲ್ಲಿ ಸೇವಾದಳದ ತಂಡವು ಕೂಡ ಗೌರವವನ್ನು ಸಲ್ಲಿಸಿ ಹೆಜ್ಜೆ ಹಾಕ್ತಾ ಇರೋದನ್ನ ಕಾಣ್ತಾ ಇದ್ದೇವೆ.
ಮುಂದೆ ಬಲ್ಲ ಎಡಕ್ಕೆ ತಿರುಗಿ.
ಮತ್ತೆ ವೇದಿಕೆಯ ಮುಂಭಾಗಕ್ಕೆ ಪ್ರತಿಯೊಂದು ಪ್ಲಟೂನ್ನ ನಾಯಕರು.
ಮಧ್ಯಕ್ಕೆ ಕರೆವಂದಿದೆ.
ಪ್ರತಿಯೊಂದು ಆದೇಶಗಳು ಕೂಡ ಕನ್ನಡದಲ್ಲಿಯೇ ನೀಡಿ ವಿಶೇಷವಾದ ಒಂದು ಅನುಭವವನ್ನು ನಮಗೆ ನೀಡ್ತಾ ಇದ್ದಾರೆ ಪರೇಡ್ ಕಮಾಂಡರ್ ಶಂಕರಗೌಡ ಪಾಟೀಲ್ ಅವರು.
ನಲ್ಲಿ ಚಾಲ್ತಿಯಲ್ಲಿದ್ದ ರಾಜಕೀಯ ವ್ಯವಸ್ಥೆಗಳ ಪೈಕಿ ಭಾರತದಂಥ ದೇಶಕ್ಕೆ ಪ್ರಜಾಸತ್ತೆಯೇ ಸೂಕ್ತವೆಂದು ನಮ್ಮ ಹಿರಿಯರು ಅಂದು ನಿರ್ಧರಿಸಿದ ಫಲವಾಗಿ ಭಾರತೀಯರಾದ ನಾವು ಒಕ್ಕೂಟ ವ್ಯವಸ್ಥೆಯ ಪ್ರಜಾಪ್ರಭುತ್ವವನ್ನು ಒಪ್ಪಿಕೊಂಡಿದ್ದೇವೆ. ಈ ವ್ಯವಸ್ಥೆಯಲ್ಲಿ ಪ್ರಜೆಯೇ ಪ್ರಭು, ಆತನ ಏಳಿಗೆಯೇ ಸರ್ಕಾರದ ಆದ್ಯ ಕರ್ತವ್ಯ. ಇಂಥ ವ್ಯವಸ್ಥೆಯಲ್ಲಿ ಎಪ್ಪತ್ತೈದು ವರ್ಷಗಳ ಕಾಲ ಸಾಗಿ ಬಂದಿ ಬಂದಿರುವ ನಾವು ನಮ್ಮ ದೇಶದ ಮುನ್ನಡೆಗೆ ಈ ವ್ಯವಸ್ಥೆಯನ್ನು ನೀಡಿದ ಕಾಣಿಕೆಯನ್ನು ಮರೆಯಲಾಗದು. ನಮಗೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸಿಕ್ಕ ಸ್ವಾತಂತ್ರ್ಯ ನಿಜವಾದ ಅರ್ಥದಲ್ಲಿ ಸಾಕಾರಗೊಂಡಿದ್ದು ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರ ಗಣರಾಜ್ಯದ ದಿನದಂದು. ನಮ್ಮ ರಾಜ್ಯದ ಗಣರಾಜ್ಯದ ಹುಟ್ಟಿನಲ್ಲಿ ಈ ದಿನಕ್ಕೆ ಬಹಳಷ್ಟು ಹಿರಿದಾದ ಅರ್ಥವಿದೆ. ನಮ್ಮ ಗಣರಾಜ್ಯದ ಇಂದಿನ ಅಸ್ತಿತ್ವಕ್ಕೆ ನಮ್ಮ ಸಂವಿಧಾನವೇ ತಳಹದಿ. ಈ ಸಂವಿಧಾನವನ್ನು ರಚಿಸಿದ್ದು ಕೂಡ ಒಂದು ಯಶೋಗಾಥೆಯೇ ಸರಿ. ಭಾರತ ದೇಶದ ಸಂವಿಧಾನದ ಇಪ್ಪತ್ತಾರನೇ ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಅಂಗೀಕೃತವಾಗಿ ಜನ ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತಾರರಿಂದ ಜಾರಿಗೆ ಬಂದಿದೆ. ಮೂರ್ನೂರ ತೊಂಬತ್ತೈದು ವಿಧಿಗಳು, ಎಂಟು ಅನುಸೂಚಿಗಳು, ಇಪ್ಪತ್ತೆರಡು ಭಾಷೆಗಳನ್ನು ಒಳಗೊಂಡು ಭಾರತದ ಸಂವಿಧಾನವನ್ನು ಅಂಗೀಕರಿಸಲಾಗಿದೆ. ಉತ್ತಮ ಆದರ್ಶಗಳು, ಮೌಲ್ಯಗಳನ್ನು ಹೊಂದಿರುವ ಒಂದು ಬೃಹತ್ ಸಂವಿಧಾನವನ್ನು ಅಂಗೀಕರಿಸಿ ಸ್ವತಂತ್ರ ರಾಷ್ಟ್ರವಾಗಿ ಭಾರತ ರೂಪುಗೊಂಡಿದೆ. ಜಗತ್ತಿನ ಬೃಹತ್ ಲಿಖಿತ ಸಂವಿಧಾನ ಹೊಂದಿದ ರಾಷ್ಟ್ರ ಎಂಬ ಎಂಬ ಹೆಗ್ಗಳಿಕೆಗೆ ನಾವು ಪಾತ್ರರಾಗಿದ್ದೇವೆ. ಭಾರತದ ಸಂವಿಧಾನದ ರಚನೆಯಲ್ಲಿ ಹಲವರ ಶ್ರಮವಿದೆ. ಭಾರತದ ಸ್ವಾತಂತ್ರ್ಯ ಪಡೆಯುವುದಕ್ಕಿಂತ ಕಿಂತ ಒಂದು ವರ್ಷ ಮೊದಲೇ ನಮ್ಮ ಸಂವಿಧಾನ ರಚನೆ ಕಾರ್ಯ ಆರಂಭಗೊಂಡಿತು.
Doctor Rajendra Prasad, T T Krishnamachari, Sardar Vallabhbhai Patel, Shrimati Hans Mehta ಮತ್ತು ಶ್ರೀಮತಿ ಸುಚೇತಾ ಕೃಪಲಾನಿ, ಶ್ರೀಮತಿ ವಿಜಯಲಕ್ಷ್ಮಿ ಪಂಡಿತ್, ರಾಜ್ಕುಮಾರಿ ಅಮೃತ ಕೌರ್ ಮತ್ತು ಸರೋಜಿನಿ ನಾಯ್ಡು ಅವರ ಕೊಡುಗೆ ಸಂವಿಧಾನದ ರಚನೆಯಲ್ಲಿ ಅತ್ಯಮೂಲ್ಯವಾಗಿದೆ. ವಿಶೇಷವಾಗಿ ಭಾರತದ ಸಂವಿಧಾನ ರಚನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಅವಿಸ್ಮರಣೀಯ. ಭಾರತದ ಸಂವಿಧಾನದ ಕರಡು ಸಮಿತಿ ಅಧ್ಯಕ್ಷರಾಗಿ ನಿಯೋಜನೆಗೊಂಡು ಅವರು ಹಲವು ದೇಶಗಳ ಸಂವಿಧಾನವನ್ನು ಆಳವಾಗಿ ಅಧ್ಯಯನ ಮಾಡಿ ಜಗತ್ತಿನಲ್ಲೇ ಅತ್ಯುತ್ತಮ ಸಂವಿಧಾನವನ್ನು ರೂಪುಗೊಳ್ಳಲು ಕಾರಣಕರ್ತರಾದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಶಿಲ್ಪಿ ಎಂಬ ಹೆಬ್ಬಳಿಕೆಗೆ ಹೆಗ್ಗಳಿಕೆಗೆ ಪಾತ್ರರಾದರು. ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯವರಾದ ಕಾನೂನು ತಜ್ಞ ಬೆನಗಲ್ ನರಸಿಂಹರಾಯರನ್ನ ಭಾರತದ ಸಂವಿಧಾನ ರಚನೆಯಲ್ಲಿ ಕಾನೂನು ಸಲಹೆಗಾರರನ್ನಾಗಿ ನೇಮಿಸ್ ನೇಮಿಸಿಕೊಂಡು ಸಂವಿಧಾನದ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರುವುದು ಉಲ್ಲೇಖನೀಯ. ವಿಶ್ವಮಾನ್ಯತೆ ಪಡೆದ ನಮ್ಮ ಸಂವಿಧಾನವು ಆಧುನಿಕ ಭಾರತದಲ್ಲಿ ಸಮಾನತೆಯನ್ನು ಸಹಕಾರಗೊಳಿಸುವ ನಿಟ್ಟಿನಲ್ಲಿ ಒಂದು ಮಹತ್ವದ ಮೈಲುಗಲ್ಲಾಗಿದೆ. ಸಂವಿಧಾನ ಎಂದರೆ ನನ್ನ ದೃಷ್ಟಿಯಲ್ಲಿ ಸರ್ಕಾರದ ಅಧಿಕಾರ ಮತ್ತು ಜನತೆಯ ಹಕ್ಕುಗಳನ್ನ ಸಮನ್ವಯಗೊಳಿಸುವ ನಿಯಮಗಳ ಸಂಕಲನವಿದ್ದಂತೆ. ನಮ್ಮ ಸಂವಿಧಾನ ನಮಗೆ ಅಪರಿಮಿತ ಹಕ್ಕುಗಳನ್ನು ಕೊಟ್ಟಿರುವುದಂತೂ ಕರ್ತವ್ಯಗಳನ್ನು ಸೂಚಿಸುತ್ತದೆ. ನಮ್ಮ ಸಂವಿಧಾನದ ಇನ್ನೂ ಒಂದು ಮಹತ್ವದ ವೈಶಿಷ್ಟ್ಯವೆಂದರೆ ಈ ದೇಶದ ಹದಿನೆಂಟು ವರ್ಷದ ತುಂಬಿದ ಪ್ರತಿ ಪ್ರತಿ ವಯಸ್ಕರಿಗೂ ಮತದಾನದ ಹಕ್ಕನ್ನು ನೀಡಿರುವುದು. ಈ ಹಕ್ಕಿನಿಂದ ಭಾರತದ ಎಲ್ಲ ಪ್ರಜೆಗಳಿಗೆ ಸಮಾನರು ಎಂಬುದನ್ನು ನಾವು ಜಗತ್ತಿಗೆ ತೋರಿಸಿಕೊಟ್ಟಿದ್ದೇವೆ.